ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ನಿಂಬೆ ಗಿಡದಲ್ಲಿ ನೋಡಿ ಯಾವ ಥರ ಹುಳ ಆಗಿದೆ ಅಂತ. ನಾವು ಆವಾಗವಾಗ ಗಮನಿಸಬೇಕು. ಗಮನಿಸಿಲ್ಲ ಅಂದರೆ ನೋಡಿ ಈ ಥರ ಆಗುತ್ತೆ. ನಾನು ಅಲ್ಲಿ ನಿಂಬೆ ಗಿಡದ ಹತ್ರ ಹೋದೆ, ಏನಕ್ಕೋ ಅಂತ ಅಂದ್ಬಿಟ್ಟು. ಅಲ್ಲಿ ಹೋದಾಗ ನೋಡಿದ್ರೆ ಇದೇನಿದು ಕಪ್ಪು ಕಪ್ಪಗಿದೆಯಲ್ಲ ಅಂತ ಚೆಕ್ ಮಾಡಿದೆ. ಚೆಕ್ ಮಾಡಿದಾಗ ಅದು ಹುಳ. ಅದು ನೋಡಿದ್ರೆ ಹುಳ ಥರನೇ ಇಲ್ಲ ಅದು. ನೋಡಿ, ಇದು ದಪ್ಪನಾಗಿರೋವಂಥ ಹುಳ, ಹಸುರುಗೆ ಇದೆ. ಸೇಮ್ ಎಲೆ ಯಾವ ಥರ ಇದೆ ಅದೇ ಥರನೇ ಇದೆ. ಆ ದಪ್ಪಗಿರೋ ಹುಳ ನೋಡಿದ್ರೆ ನನಗೇನೆ ಭಯ ಆಗುತ್ತೆ, ಅಷ್ಟು ದಪ್ಪ ಇದೆ. ಅಂದರೆ ಫುಲ್ಲು ಕಚ್ಕೊಂಬಿಟ್ಟಿದೆ ಅದು. ಆ ಕಾಂಡ ಇರುತ್ತೆ ನೋಡಿ, ಆ ನಿಂಬೆ ಗಿಡದ ಕಾಂಡ, ಅದರೊಳಗೆ ಫುಲ್ ಕಚ್ಕೊಂಬಿಟ್ಟಿದೆ. ಅದು ಬರ್ತಾನೆ ಇಲ್ಲ ಬಿಡಿಸಿದ್ರು. ನೋಡಿ, ಅಲ್ಲಿ ನಾನು ಚಾಕು ತಗೊಂಡು ಈ ಥರ ಹಿಂಗೆ ಬಿಡಿಸ್ತಾ ಇದ್ದೀನಿ, ಅದು ಬರ್ತಾನೆ ಇಲ್ಲ ನೋಡಿ. ಯಾವುದೇ ಒಂದು ಗಿಡ ಆದ್ರೂ ಅಷ್ಟೇ, ನಾವು ಈ ಥರ ಗಮನಿಸ್ತಾ ಇರಬೇಕು. ನೋಡಿ, ಎಷ್ಟು ದಪ್ಪ ಇದೆ ಅದು. ಸೇಮ್ ಹುಳ ಥರ ಕಾಣೋದೇ ಇಲ್ಲ, ಎಲೆ ಥರನೇ ಇದೆ ಅದು. ಫುಲ್ಲು ಕಚ್ಕೊಂಬಿಟ್ಟಿದೆ ಅದು. ಹಂಗಾಗಿ ನಾನು ಆ ಚಾಕಲ್ಲಿ ಈ ಥರ ಎಳೆದು ಎಳೆದು ಬೀಳಿಸಿದ್ದೀನಿ ಕೆಳಗಡೆ. ಅದನ್ನು ಕಸ ಎತ್ತ ಮರಕ್ಕೆ ಹಾಕ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಹುಳಗಳಿದೆ ಸುಮಾರು. ಅಂದರೆ ಅವು ಸಣ್ಣ ಸಣ್ಣ ಹುಳಗಳಿದೆ. ಆ ಸಣ್ಣ ಸಣ್ಣ ಹುಳಗಳು ನಾನು ನೋಡಿಲ್ಲ ಅಂದರೆ ಇಷ್ಟು ದಪ್ಪ ಆಗ್ತಿತ್ತೋ ಏನೋ. ಯಾಕಿದು ನಿಂಬೆ ಗಿಡ ಎಲೆ ಎಲ್ಲ ಈ ಥರ ಆಗ್ತಿದೆಯಲ್ಲ ಅಂತ ಚೆಕ್ ಮಾಡಿದಾಗ ನೋಡಿ, ಅಲ್ಲಿ ಹುಳಗಳು ನೋಡಿ ಯಾವ ಥರ ಇದೆ. ನಾವೇನಾದರೂ ಗಮನಿಸಿಲ್ಲ ಅಂದರೆ ಅದು ಎಲೆ ಎಲ್ಲ ಫುಲ್ಲು ತಿಂದಾಕ್ಬಿಡ್ತಿತ್ತು, ಫುಲ್ಲು ಗಿಡ ಬೋಡ ಬೋಡ ಥರ ಆಗ್ಬಿಡ್ತಾ ಇತ್ತು. ಹಂಗಾಗಿ ನೋಡಿ, ನಾನು ಅದು ರೆಂಬೆನೇ ಕಟ್ ಮಾಡ್ತಾ ಇದ್ದೀನಿ. ಅಂದರೂ ಅದು ಕಟ್ ಮಾಡೋಕ್ಕೆ ಬರ್ತಾನೆ ಇಲ್ಲ. ಒಂದು ಕೈಲಿ ಫೋನ್ ಇದೆ, ಒಂದು ಕೈಲಿ ಅದು ಕೆಲಸ ಮಾಡ್ತಾ ಇದ್ದೀನಿ. ಅಂದರೂ ಸ್ವಲ್ಪ ಕಟ್ ಮಾಡಿದೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಅಲ್ಲಿ ಯಾವ ಥರ ಇದೆ ಕಪ್ಪುಗೆ. ಅಂದರೆ ಅದು ಇನ್ನೂ ಈ ಥರ ಆಗುತ್ತೆ. ಅದು ಹಸಿರು ಹುಳ ಇದೆಯಲ್ಲ, ಅಷ್ಟು ದಪ್ಪ ಆಗುತ್ತೆ ಅದು. ಮೂರು ಹುಳ ಏನೋ ಇತ್ತು, ಎಲ್ಲನೂ ತೆಗ್ದಿದ್ದೀನಿ. ಅದು ಎಲೆ ಎಲ್ಲ ತೂತ ತೂತ ಆಗಿತ್ತು. ಯಾಕೆ ಈ ಥರ ಆಗಿದೆಯಲ್ಲ ಅಂತ ಚೆಕ್ ಮಾಡಿದಾಗ ಗೊತ್ತಾಗಿದ್ದು ನನಗೆ. ನೋಡಿ, ಅಲ್ಲಿ ಯಾವ ಥರ ಇದೆ ಹುಳ ಅಂತ. ಸೇಮ್ ಅದು ಎಲೆ ಒಳಗೇನೆ ಸೇರ್ಕೊಂಬಿಟ್ಟಿದೆ. ಅದು ಎಲೆ ಒಳಗೇನೆ ಸೇರ್ಕೊಂಡು ರಾತ್ರಿ ಆಯಿತು ಅಂದರೆ ಅದು ಎಲೆ ಎಲ್ಲ ತಿನ್ನೋದು. ಮತ್ತು ಸೇಮ್ ಹಸಿರು ಎಲೆ ಥರ ಇರುತ್ತಲ್ಲ, ಅದೇ ಥರನೇ ಹುಳ ಆಗುತ್ತೆ. ನೋಡಿ, ಇಲ್ಲಿ ತೆಗೆದಿದ್ದೀನಿ. ಈ ಥರ ಎಲ್ಲ ತೆಗೆದು ಕ್ಲೀನ್ ಮಾಡಾದಮೇಲೆ ನೀವು ಆ ಹುಳಗಳನ್ನ ದೂರ ಬಿಸಾಕ್ಬಿಡಿ. ಇಲ್ಲಾಂದರೆ ಒಂದು ವೇಸ್ಟ್ ಪೇಪರು ಏನಾದರೂ ಇರುತ್ತಲ್ಲ, ಅದರಲ್ಲಿ ಹಾಕಿ ಸುಟ್ಟಾಕ್ಬಿಡಿ. ಮತ್ತೆ ಅಲ್ಲೂ ಎಲ್ಲೂ ಗಾರ್ಡನ್ ಹತ್ರ ಎಲ್ಲೂ ಹಾಕೊಳಕ್ಕೆ ಹೋಗಬೇಡಿ. ಮತ್ತೆ ಇನ್ನೊಂದು ಗಿಡಕ್ಕೂ ಅದು ಸ್ಪ್ರೆಡ್ ಆಗುತ್ತೆ. ಅದು ಹುಳ ಎಲ್ಲ ತೆಗೆದಾದ್ಮೇಲೆ ಮತ್ತೆ ನಾನು ಚೆಕ್ ಮಾಡ್ತಾ ಇದ್ದೀನಿ, ಎರಡು ಸತಿ ಮೂರು ಸರಿ. ಮತ್ತೆ ಎಲೆ, ಪ್ರತಿ ಒಂದು ಎಲೆನೂ ಚೆಕ್ ಮಾಡಿದ್ದೀನಿ. ಮತ್ತು ಎಲ್ಲ ನಿಂಬೆ ಗಿಡನೂ ಸಹ ಚೆಕ್ ಮಾಡಿದ್ದೀನಿ. ಒಂದು ಐದು ನಿಂಬೆ ಗಿಡ ಇದೆ ನನ್ನ ಗಾರ್ಡನಲ್ಲಿ. ಐದು ನಿಂಬೆ ಗಿಡನೂ ಸಹ ಚೆಕ್ ಮಾಡಿದೆ. ಅದರಲ್ಲಿ ಯಾವುದ್ರಲ್ಲೂ ಇಲ್ಲ. ಅದಿನ್ನೂ ಚಿಕ್ಕ ಚಿಕ್ಕದು ನಿಂಬೆ ಗಿಡ, ಆದರೆ ಯಾವುದ್ರಲ್ಲೂ ಇಲ್ಲ. ಇದರಲ್ಲಂತೂ ಸುಮಾರು ಹತ್ಕೊಂಡ್ಬಿಟ್ಟಿದೆ. ನನಗೆ ಆಶ್ಚರ್ಯ ಆಗೋಯ್ತು, ಏನಪ್ಪ ಇಷ್ಟೊಂದೆಲ್ಲ ಹತ್ಕೊಂಡ್ಬಿಟ್ಟಿದೆಯಲ್ಲ ಅಂತ ಅಂದ್ಬಿಟ್ಟು. ಈ ಕಣಗಲು ಗಿಡದಲ್ಲೂ ಅಷ್ಟೇ, ಇದಕ್ಕಿನ್ನ ದಪ್ಪ ದಪ್ಪ ಹುಳಗಳಿರುತ್ತೆ ಕಣಗಲು ಗಿಡದಲ್ಲಿ. ಹಂಗಾಗಿ ನನಗೆ ಕಣಗಲು ಗಿಡ ಹಾಕೋಕ್ಕೇ ಭಯ. ಯಾಕೆಂದರೆ ಅದರಲ್ಲಿ ಎಷ್ಟು ದಪ್ಪ ಹುಳ ಇರುತ್ತೆ ಅಂದರೆ ತುಂಬ ದಪ್ಪ ಹುಳ ಇರುತ್ತೆ.
ಫಸ್ಟ್ ಒಂದ್ಸರಿ ನಾನು ಹಾಕಿದ್ದೆ. ಅಂದರೆ ನಾನು ಗಾರ್ಡನ್ ಮಾಡಿದಾಗ ಹಾಕಿರಲಿಲ್ಲ, ನಾವು ಬೆಂಗಳೂರಲ್ಲಿದ್ದಾಗ ಮನೆ ಮುಂದೆ ಸುಮ್ಮನೆ ಹಾಕ್ಕೊಂಡಿದ್ದೆ ನಾನು ಕಣಗಲಿ ಗಿಡನ. ಅದರಲ್ಲಿ ತುಂಬ ದಪ್ಪ ದಪ್ಪ ಹುಳಗಳು. ಈಗ ಸಾಮಾನ್ಯವಾಗಿ ಗಾರ್ಡನಲ್ಲಿ ಯಾರಾದರೂ ಕಣಗಲಿ ಗಿಡ ಹಾಕಿರೋರು ಇದ್ದರೆ ಗೊತ್ತಾಗಿರುತ್ತೆ ಅದರಲ್ಲಿ ಯಾವ್ಯಾವ ಥರ ಹುಳಗಳಿರುತ್ತೆ ಅಂತ. ನನಗೆ ಅದು ದಪ್ಪ ಹುಳ ನೋಡಿನೇ ಭಯ, ಹಂಗಾಗಿ ನಾನು ಕಣಗಲಿ ಗಿಡ ನಾನು ಗಾರ್ಡನಲ್ಲಿ ಹಾಕ್ಕೊಂಡಿಲ್ಲ. ನನಗೆ ಈ ಹುಳ ನೋಡಿದ್ರೇ ಭಯ ಆಗುತ್ತೆ, ಹಂಗಾಗಿ ನಾನು ಹೆಚ್ಚಿಗೆ ಆ ಥರ ಕಣಗಲಿ ಗಿಡ ಎಲ್ಲ ಹಾಕೊಳೋದಕ್ಕೆ ಇಷ್ಟ ಆಗೋದಿಲ್ಲ. ನೋಡಿ, ಇದರಲ್ಲಂತೂ ಎಷ್ಟು ದಪ್ಪ ದಪ್ಪ ಹುಳ ಇದೆ ಅಂದರೆ, ಕೆಲವೊಂದೊಂದು ಸತಿ ದಾಸವಾಳ ಗಿಡದಲ್ಲೂ ಇದೇ ಥರನೇ ಹುಳ ಇರುತ್ತೆ. ಚೆಕ್ ಮಾಡ್ಕೊಳ್ಳಿ ನೀವು, ಅವಾಗವಾಗ ಚೆಕ್ ಮಾಡಿ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊತಾ ಇರಬೇಕು ಗಾರ್ಡನಲ್ಲಿ. ಒಂದು ಗಿಡಕ್ಕೆ ಏನಾದರೂ ಬಂತು ಅಂದರೆ ಮತ್ತೆ ಎಲ್ಲ ಗಿಡಗಳಿಗೂ ಹತ್ಕೊಂಡ್ಬಿಡುತ್ತೆ, ತುಂಬಾ ಪ್ರಾಬ್ಲಮ್ ಆಗುತ್ತೆ ಅವಾಗ. ಇದಕ್ಕೆ ನಾನು ಯಾವ ಔಷಧಿನ ಸ್ಪ್ರೇ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ನೋಡಿ, ನಾನು ಚಿಕ್ಕ ಚಿಕ್ಕದು ಎರಡು ಈರುಳ್ಳಿ ಗೆಡ್ಡೆನ ತಗೊಂಡಿದ್ದೀನಿ. ಈರುಳ್ಳಿ ಮತ್ತು 1 ಇಂಚಷ್ಟು ಶುಂಠಿ. ಈ ಈರುಳ್ಳಿ ಶುಂಠಿ ಸ್ಮೆಲ್ ಕಂಡ್ರೆ ಆಗೋದಿಲ್ಲ ಹುಳಗಳಿಗೆ. ಹಾಗಾಗಿ ನಾನು ಇವತ್ತು ಈ ಈರುಳ್ಳಿ ಮತ್ತು ಶುಂಠಿನ ತಗೊಂಡು ನೋಡಿ ಈ ಥರ, ಅದೇನು ಸಿಪ್ಪೆ ತೆಗೆಯೋದೇನು ಬೇಕಾಗಿರೋದಿಲ್ಲ, ಸಿಪ್ಪೆ ಸಮೇತನೇ ಈ ಥರ ಸಣ್ಣ ಸಣ್ಣದಾಗಿ ಹಚ್ಕೊಂಬಿಡಿ. ಸಣ್ಣ ಸಣ್ಣದಾಗಿ ಹಚ್ಬಿಟ್ಟು ಒಂದು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಈ ಈರುಳ್ಳಿ ವಾಸನೆ ಮತ್ತು ಶುಂಠಿ ವಾಸನೆಗೆ ಎಂಥದ್ದೇ ಹುಳಗಳಿದ್ರೂ ಸಹ ಗಿಡದ ಹತ್ರ ಸುಳಿಯೋದೇ ಇಲ್ಲ. ನೋಡಿ, ನಾನಿವಾಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ಇದನ್ನೊಂದು ಬೌಲಿಗೆ ಹಾಕ್ಕೊಂಡು ಫಿಲ್ಟ್ರ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಹಂಗೇನೆ ಇದು ಸ್ಪ್ರೇ ಬಾಟ್ಲಿಗೆಲ್ಲ ಹಾಕ್ಕೊಂಡು ನಾವು ಸ್ಪ್ರೇ ಮಾಡ್ತು ಅಂದರೆ ಅದು ಸ್ಪ್ರೇ ಬಾಟ್ಲು ಹಾಳಾಗುತ್ತೆ. ಯಾಕೆಂದರೆ ನಾವು ಪದೇ ಪದೇ ತೊಗೊಂಡು ಬರೋದಕ್ಕೆ ಆಗೋದಿಲ್ಲ. ಹಂಗಾಗಿ ನಾನು 2-3 ಸರಿ ನಾನು ಫಿಲ್ಟ್ರ್ ಮಾಡ್ಕೊತೀನಿ. ಫಿಲ್ಟ್ರ್ ಮಾಡಿನೇ ಆಮೇಲೆ ನಾನು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಸ್ಪ್ರೇ ಮಾಡೋ ಅಂಥದ್ದು. ನೋಡಿ, ಇವಾಗ ಇದ್ರಲ್ಲಿ ಒಂದು ಸರಿ ಫಿಲ್ಟ್ರ್ ಮಾಡ್ತೀನಿ, ಮತ್ತು ನಾನು ಅಲ್ಲಿ ಸ್ಪ್ರೇ ಬಾಟ್ಲಿಗೆ ಹಾಕೊಳ್ಳೋವಾಗನೂ ಒಂದು ಸರಿ ನಾನು ಫಿಲ್ಟ್ರ್ ಮಾಡ್ತೀನಿ. ಯಾಕೆಂದರೆ ನನ್ನ ಹತ್ರ ಇರೋ ಸ್ಪ್ರೇ ಬಾಟ್ಲು ನಾನು ತೊಗೊಂಡು 2 ವರ್ಷ ಆಯಿತು, ತುಂಬ ಚೆನ್ನಾಗಿ ಬಾಳಿಕೆನೂ ಸಹ ಬಂದಿದೆ. ಯಾವುದೇ ಆದರೂ ಅಷ್ಟೇ ಅಲ್ವಾ, ನಾವು ಇರೋದನ್ನ ನೀಟಾಗಿ ನಾವು ಉಪಯೋಗಿಸಿದ್ರೆ ಅದು ತುಂಬ ಚೆನ್ನಾಗಿ ಬಾಳಿಕೆನೂ ಸಹ ಬರುತ್ತೆ. ನೀವು ಈ ಥರ ಕೀಟನಾಶಕನ ನೀವು ಯಾವುದೇ ಗಿಡಕ್ಕಾದ್ರೂ ಸ್ಪ್ರೇ ಮಾಡ್ಬೋದು. ಅಂದರೆ ನನ್ನ ಗಾರ್ಡನಲ್ಲಿ ಅಂದರೆ ನಿಂಬೆ ಗಿಡದಲ್ಲಿ ಹುಳ ಇತ್ತಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ನಿಂಬೆ ಗಿಡ ಒಂದೇ ಅಂತ ಅಲ್ಲ, ನೀವು ಯಾವುದಾದ್ರೂ ಗಿಡಕ್ಕೂ ಸ್ಪ್ರೇ ಮಾಡ್ಬೋದು. ಮಲ್ಲಿಗೆ ಗಿಡ ಆಗಿರ್ಬೋದು, ದಾಸವಾಳ ಗಿಡ ಆಗಿರ್ಬೋದು, ಯಾವುದೇ ಗಿಡಕ್ಕಾದ್ರೂ ಸಹ ಸ್ಪ್ರೇ ಮಾಡಿ. ಅಂದರೂ ಇನ್ನೂ ಸ್ವಲ್ಪ ಮಿಕ್ಕಿದ್ರೆ ಇದು ನಾನು ಬೇರೆ ಗಿಡಕ್ಕೂ ಸಹ ಸ್ಪ್ರೇ ಮಾಡ್ತೀನಿ. ನೋಡಿ, ಇದನ್ನೆಲ್ಲ ಈ ಥರ ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೊಳ್ಳಿ. ಇದನ್ನು ಫಿಲ್ಟ್ರ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ಹಂಗೆ ಹಾಕೋಂಗಿಲ್ಲ, ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ನಾವು ಯಾವುದೇ ಒಂದು ಕೀಟನಾಶಕ ರೆಡಿ ಮಾಡ್ಕೊಂಡ್ರೂ ಅಷ್ಟೇ, ಮತ್ತು ಲಿಕ್ವಿಡ್ ಫರ್ಟಿಲೈಸರ್ ಹಾಕೊಂಡ್ರೂ ಅಷ್ಟೇ, ನಾವು ನೀರನ್ನ ಮಿಕ್ಸ್ ಮಾಡಿನೇ ಸಹ ಹಾಕಬೇಕು. ನೋಡಿ, ನಾನು ಇವಾಗ ಅದನ್ನೆಲ್ಲ ಫಿಲ್ಟ್ರ್ ಮಾಡ್ಕೊಂಡಿದ್ದಾಯಿತು. ಮತ್ತು ಇದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಇವಾಗ ನಾನು ಅದಕ್ಕೆ ಸ್ಪ್ರೇ ಮಾಡ್ತೀನಿ. ಪ್ರತಿಯೊಂದು ಎಲೆಗೂ ಸಹ ಸ್ಪ್ರೇ ಮಾಡಬೇಕು. ಯಾಕೆಂದರೆ ಇನ್ನೂ ಏನಾದರೂ ಚಿಕ್ಕ ಚಿಕ್ಕದು ಮರಿಗಳೇನಾದರೂ ಇತ್ತು ಉಳಿದು ಅಂತ ಅಂದರೆ ಈ ಥರ ಸ್ಪ್ರೇ ಮಾಡೋದ್ರಿಂದ ಹೋಗುತ್ತೆ. ಅದರಲ್ಲೂ ಈ ಶುಂಠಿ ವಾಸನೆ ಮತ್ತು ಈರುಳ್ಳಿ ವಾಸನೆ ಹುಳಗಳಿಗೆ ಆಗೋದಿಲ್ಲ. ಹಂಗಾಗಿ ಮತ್ತೆ ಅದು ಗಿಡದ ಹತ್ರನೂ ಸಹ ಸುಳಿಯೋದಿಲ್ಲ. ನೋಡಿ, ಎಲೆ ಪ್ರತಿಯೊಂದು ಎಲೆಗೂ ಈ ಥರ ಸ್ಪ್ರೇ ಮಾಡ್ಕೋಬೇಕು. ಆವಾಗ ಏನಾದರೂ ಹುಳ ಇತ್ತು ಅಂದರೆ ಮತ್ತೆ ಅದು ಸತ್ತೋಗುತ್ತೆ, ಮತ್ತೆ ಬರೋದಿಲ್ಲ ಗಿಡದ ಹತ್ರ.
ನೀವು ಸ್ಪ್ರೇ ಮಾಡಬೇಕಾದ್ರೆ ಈ ಥರ ಕೈಯಲ್ಲಿ ಹಿಡ್ಕೊಂಡು, ಎಲೆ ಎಲ್ಲನೂ ಕೈಯಲ್ಲಿ ಹಿಡ್ಕೊಂಡು ಸ್ಪ್ರೇ ಮಾಡಿ. ಏಕೆಂದರೆ ಅದು ಎಲೆ ಹಿಂದ್ಗಡೆ ಏನಾದರೂ ಸೇರ್ಕೊಂಡಿತ್ತು ಅಂದರೆ ಹೋಗುತ್ತೆ, ಎಲ್ಲ ಇರೋದಿಲ್ಲ. ಅಂದರೆ ನನಗೆ ಒಂದು ಕೈಲಿ ಫೋನ್ ಇದೆ, ಒಂದು ಕೈಲಿ ಸ್ಪ್ರೇ ಮಾಡಬೇಕಾದ್ರೆ ಅಂದರೆ ಸ್ವಲ್ಪ ಮಾಡ್ತಾಯಿದ್ದೀನಿ. ನೀವು ಸ್ಪ್ರೇ ಮಾಡಬೇಕು ಅಂದರೆ ಒಬ್ಬರು ವೀಡಿಯೋ ಮಾಡಿ ಒಬ್ಬರು ಸ್ಪ್ರೇ ಮಾಡಿದ್ರೆ ಅನುಕೂಲ ಅಂತ ನನಗನ್ಸುತ್ತೆ. ನೋಡಿ, ಎಲ್ಲ ನಿಂಬೆ ಗಿಡಗಳಿಗೂ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಅಂದರೆ ಒಂದು 5 ಏನೋ ನಿಂಬೆ ಗಿಡ ಇದೆ ನನ್ನ ಗಾರ್ಡನಲ್ಲಿ, ಆ 5 ನಿಂಬೆ ಗಿಡಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ. ಅದರಲ್ಲೂ ಚೆಕ್ ಮಾಡಿದೆ, ಅದರಲ್ಲೇನು ಹುಳ ಏನು ಇರಲಿಲ್ಲ. ಅಂದರೆ ಈ ಹುಳ ಇಲ್ವಲ್ಲ ಅಂತ ನಾನೇನು ಸುಮ್ಮನೆ ಆಗಲಿಲ್ಲ, ಮತ್ತೆ ಬರಬಾರ್ದಲ್ಲ ನೆಕ್ಸ್ಟ್ ಅನ್ನೋದಕ್ಕೋಸ್ಕರನೇ ಸ್ಪ್ರೇ ಮಾಡ್ತಾಯಿದ್ದೀನಿ. ಇದು ಅಷ್ಟೇ, ಇದು ಒಂಥರ ಕಾಕ್ಟ ಗಿಡ, ಇದು ಎಲೆ ಎಲ್ಲ ಮುದ್ರಕೊಂಡಂಗಾಗಿತ್ತು, ಹಂಗಾಗಿ ಅದು ಸ್ಪ್ರೇ ಮಾಡಿ ಮಿಕ್ಕಿತ್ತಲ್ಲ, ಹಾಗಾಗಿ ಇದಕ್ಕೂ ಸಹ ಸ್ಪ್ರೇ ಮಾಡ್ತಾಯಿದ್ದೀನಿ. ಮತ್ತು ನೀವು ಇದು ಮಿಕ್ತು ಅಂದರೆ ದಾಸವಾಳ ಗಿಡ ಎಲ್ಲದಕ್ಕೂ ಸ್ಪ್ರೇ ಮಾಡ್ಬೋದು. ನೋಡಿ, ಇದು ಅಷ್ಟೇ ದಾಸವಾಳ ಗಿಡ, ಅದು ಎಲೆ ಎಲ್ಲ ಒಂಥರ ಹೋಲ್ ಥರ ಆಗಿತ್ತು. ಅಂದರೆ ಏನಾದರೂ ಹುಳ ಏನಾದರೂ ಇದ್ದರೆ ಹೋಗುತ್ತೆ ಅನ್ನೋದಕ್ಕೋಸ್ಕರ ನಾನು ಮುಂಚೆನೇ ಸ್ಪ್ರೇ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ಆಗಿರುತ್ತಲ್ಲ, ಸ್ಪ್ರೇ ಮಾಡ್ತು ಅಂದರೆ ಏನಾದರೂ ಅಕಸ್ಮಾತು ಹುಳ ಏನಾದರೂ ಇತ್ತು ಅಂದರೆ ಸತ್ತೋಗುತ್ತೆ. ಅಂದರೆ ಮಿಕ್ಕುತ್ತಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ದಾಸವಾಳ ಗಿಡಕ್ಕೇ ಸ್ಪ್ರೇ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.